hareraama. ನಮೋಸ್ತು ಗುರವೇ ತುಭ್ಯಂ ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಗುರುವಿಗೆ ನಮನಗಳು ಮತ್ತು ಗುರು ತೋರಿದ ದೇವರಿಗೆ ನಮನಗಳು. ಇಂದು ಸ್ವಭಾಷಾ ಚಾತುರ್ಮಾಸ್ಯದ ಅಂಗವಾಗಿ ಶ್ರೀಮಠದಲ್ಲಿ ಎರಡು ಬಹಳ ಒಳ್ಳೆಯ ಕಾರ್ಯಗಳು ನಡೆದಿದ್ದಾವೆ. ಒಂದು ದಂತಸುರಭಿ ಎಂಬ ಒಂದು ದಂತಮಂಜನದ ಲೋಕಾರ್ಪಣೆ ಕಾರ್ಯಕ್ರಮ ಇಂದಿಲ್ಲಿ ನೆರವೇರಿದೆ. ನಮ್ಮದೇ ಗೋಫಲ ವಿಶ್ವಸ್ತ ಮಂಡಳಿ, ಗೋ ಸೇವೆಗೋಸ್ಕರವಾಗಿ ಇರುವಂಥದ್ದು. ಅದು ಗೋವು ಲಕ್ಷ್ಮಿ ಎಂಬುದನ್ನು ಸಾಧಿಸಲಿಕ್ಕೆ ಸ್ಥಾಪಿತವಾಗಿರುವಂಥ ಒಂದು ಸಂಸ್ಥೆ ಅದು. ಆ ಸಂಸ್ಥೆ ಒಂದು ತ್ರಿವಿಕ್ರಮ ಹೆಜ್ಜೆಯನ್ನಿಟ್ಟಿದೆ ಅಂತ, ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಿದೆ ಅಂತ. ಅದು ಒಂದು ದಂತಮಂಜನ ಲೋಕಾರ್ಪಣೆ ಇವತ್ತಾಗ್ತಾ ಇರುವಂಥದ್ದು. ಏನಂತ ವಿಶೇಷ ಅಂತಂದರೆ, ನಮ್ಮಲ್ಲಿ ಒಂದು ಪರಂಪರೆ ಏನು ಅಂದರೆ, ಬೆಳಗ್ಗೆ ಎದ್ದ ಕೂಡಲೇ ಮಂಗಲ ದ್ರವ್ಯಗಳನ್ನ ನೋಡಬೇಕು, ಮಂಗಲ ದ್ರವ್ಯಗಳನ್ನ ಮುಟ್ಟಬೇಕು ಮತ್ತು ಮಂಗಲ ದ್ರವ್ಯಗಳನ್ನ ಬಳಸಬೇಕು ಅನ್ನೋದು ಶಾಸ್ತ್ರ ಅಂತ. ಎದ್ದ ಕೂಡಲೇ ಅಪಶಕುನ, ಅಮಂಗಲ ಇಂಥದ್ದನ್ನು ನೋಡಬಾರ್ದು, ಮುಟ್ಟಬಾರ್ದು, ಬಳಸಬಾರ್ದು. ಮಂಗಲ ದ್ರವ್ಯಗಳನ್ನೇ ನಾವು ನೋಡಬೇಕು, ಮುಟ್ಟಬೇಕು, ಬಳಸಬೇಕು ಅಂತ. ಆದರೆ ಆಗ್ತಾ ಇರೋದು ಬೇರೆ ಅಂತ. ಎದ್ದ ಕೂಡಲೇ ನಾವು ಹಲ್ಲುಜ್ಜಬೇಕಾ? ಹಲ್ಲುಜ್ಜೋದಕ್ಕೆ ಯಾವುದೋ ಒಂದು ಅಂಗಡಿಯಲ್ಲಿ ಸಿಗ್ತಕ್ಕಂಥ ಒಂದು ವಸ್ತು ಅಂತ ತಂದಿಟ್ಕೊಂಡಿರ್ತೇವ. ಅದರಲ್ಲಿ ಏನಿದೆ ಎಂದೆಲ್ಲ ನಮಗೆ ಗೊತ್ತಿಲ್ಲ. ಆದರೆ ಖಚಿತವಾಗಿ ಏನಿದೆ ಅಂದರೆ ರಾಸಾಯನಿಕಗಳು, ವಿಷಗಳು ಅದರಲ್ಲಿ ತುಂಬಿದ್ದಾವೆ. ಬೆಳಗ್ಗೆ ಎದ್ದು ಬಾಯಿಗೆ ವಿಷ ಹಾಕೋದಾ? ಎಂಥ ಒಂದು ದುಸ್ಥಿತಿ ನೋಡಿ ಅಂತ. ಅಷ್ಟು ಮಾತ್ರವಲ್ಲ, ಎಲುಬಿನ ಪುಡಿಯನ್ನು ಕೂಡ ಬಳಸ್ತಾರೆ ಅಂತ ಆಯ್ತು. ಅದರಲ್ಲಿ ಬಳಸೋ ಪ್ರಮೇಯ ಉಂಟು ಅಂತ ನೀವು ಕಲ್ಪನೆ ಮಾಡಿಕೊಳ್ಳಿ ಅಂತ. ನಾವು ಭಾರತೀಯರು, ನಮ್ಮಲ್ಲಿ ಸಂಸ್ಕಾರಕ್ಕೆ ತುಂಬ ಮಹತ್ವ ಇದೆ. ಹೀಗಿರುವಾಗ ಬೆಳಗ್ಗೆ ಎದ್ದು ಕೂಡಲೇ ನಾವು ಬಾಯಿಗೆ ಎಲುಬಿನ ಪುಡಿ ಹಾಕೋದಾದ್ರೆ ಮುಂದಿನ ಪೀಳಿಗೆ ರಾಕ್ಷಸರ ಪೀಳಿಗೆ ಆಗ್ಬೋದು ಅಂತ. ಬರ್ತಾ ಬರ್ತಾ ಮನುಷ್ಯರ ಹೊಟ್ಟೆ ರಾಕ್ಷಸರು ಹುಟ್ಟುತ್ತಾ ಹೋಗ್ಬೋದು ಅಂತ, ಹಾಗಾಗ್ಬಿಡ್ಬೋದು ಅಂತ. ಹಾಗಾಗಿ ಇಂತಹ ಒಂದು ವಿಕಟ ಸಂದರ್ಭದಲ್ಲಿ ಗೋಪಾಲ ಸಂಸ್ಥೆ ತುಂಬ ಒಂದು ಒಳ್ಳೆ ಕೆಲಸ ಮಾಡಿದೆ. ಅದೇನೆಂದ್ರೆ 21 ಮಂಗಲ ದ್ರವ್ಯಗಳು ಅಂತ, 21 ಶುಭಕರವಾದ ದ್ರವ್ಯಗಳು. ಅವು ಜೀವಕ್ಕೆ ಜೀವನಕ್ಕೆ ಹಾನಿಕರ ಅಲ್ಲ. ಶಾಸ್ತ್ರಗಳಲ್ಲಿ ಅದನ್ನು ಶುಭ ಅಂತ ಎತ್ತಿ ಹೇಳಿದ್ದಾರೆ. ಇಂತಹ ದ್ರವ್ಯಗಳು ಬಳಕೆ ಆಗಿರ್ತಕ್ಕಂಥ ಒಂದು ದಂತಮಂಜನವನ್ನ ಪ್ರಪಂಚಕ್ಕೆ ಈ ಸಂಸ್ಥೆ ಕೊಡುವ ಮೂಲಕ ವ್ಯಾಪಾರ ಮಾಡ್ತಾ ಇಲ್ಲ, ದೊಡ್ಡ ಸೇವೆ ಮಾಡ್ತಾ ಇದೆ. ಮನುಕುಲಕ್ಕೆ, ಭಾರತ ವರ್ಷಕ್ಕೆ, ಭಾರತೀಯ ಸನಾತನ ಸಮಾಜಕ್ಕೆ ಬಹಳ ದೊಡ್ಡ ಸೇವೆಯನ್ನ ಈ ಸಂಸ್ಥೆ ಮಾಡ್ತಾ ಇದೆ ಎಂಬುದನ್ನು ನಾವು ಈ ಸಮಯದಲ್ಲಿ ಎತ್ತಿ ಹೇಳೋದಕ್ಕೆ ಇಷ್ಟಪಡ್ತೇವೆ. ಈ ಸಂಸ್ಥೆ ಆಗಲಿ ಮಠ ಆಗಲಿ ನಮಗೆ ಹಣ ಮುಖ್ಯವಾದ ಲಕ್ಷ್ಯ ಅಲ್ಲ, ಮುಖ್ಯವಾದ ಗುರಿ ಅಲ್ಲ. ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೊರಟವ್ರು ನಾವು, ವ್ಯಾಪಾರ ಮಾಡೋಕ್ಕೆ ನಾವು ಹೊರಟವರಲ್ಲ. ಹಾಗಿದ್ದಾಗ ಇದೊಂದು ಒಳ್ಳೆ ಹೆಜ್ಜೆ. ಇದರಲ್ಲಿ ಅನೇಕರು ಭಾಗಿಯಾಗಿದ್ದಾರೆ, ಇಲ್ಲಿ ಆಶೀರ್ವಾದಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಅನೇಕರು. ಸುಮ್ಮನೆ ಒಂದು ಮೂಢನಂಬಿಕೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಕೆಲಸ ಅಲ್ಲ ಇದು. ತುಂಬ ಚಿಂತನೆ ಸಮಾಲೋಚನೆ ಮಾಡಿರ್ತಕ್ಕಂಥದ್ದು. ವಿಜ್ಞಾನಿಗಳು ಇದರಲ್ಲಿ ತಮ್ಮಂತ ತೊಡಗಿಸ್ಕೊಂಡಿದ್ದಾರೆ, ಅದೆಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ಪ್ರತಿಕ್ರಿಯೆಗಳನ್ನು ಕೂಡ ತುಂಬ ಜನರದ್ದು ತಗೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲ ಅದನ್ನು ಬಳಸಿ ತನ್ಮೂಲಕವಾಗಿ ನಿಮಗೆ ನೀವು ಒಳ್ಳೇದು ಮಾಡ್ಕೊಳ್ಳಿ ಅಂತ. ನೀವು ಮಠಕ್ಕೆ ಒಳ್ಳೇದು ಮಾಡೋ ಸಲುವಾಗಿ, ಗೋಫಲವನ್ನು ಎತ್ತೋ ಸಲುವಾಗಿ ನೀವು ಇದನ್ನು ಮಾಡಬೇಕಾಗಿಲ್ಲ. ನಿಮ್ಮ ಜೀವನವನ್ನು ಶುಭಕರವಾಗಿ ಮಾಡ್ಕೊಳ್ಳೋ ಸಲುವಾಗಿ, ಬೆಳಗ್ಗೆ ಎದ್ದು ನಿಮ್ಮ ಬಾಯಿಗೆ ಒಂದು ಒಳ್ಳೆ ವಸ್ತು ಬೀಳಲಿ ಅಂತ, ಆ ಸಲುವಾಗಿ ನೀವು ಈ ಕಾರ್ಯವನ್ನು ಮಾಡಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಇನ್ನೊಮ್ಮೆ ಮತ್ತೊಮ್ಮೆ ಗೋಫಲಕ್ಕೆ ಹೆಮ್ಮೆಯಿಂದ ಮಾಡುವಂಥ ಆಶೀರ್ವಾದಗಳು, ತುಂಬ ಒಂದು ಸಂತೃಪ್ತಿಯಿಂದ ನಿಮ್ಮನ್ನು ನಾವು ನೇಮಕ ಮಾಡಿದ್ದಕ್ಕೆ, ನಿಮಗೊಂದು ಕಾರ್ಯ ಕೊಟ್ಟಿದ್ದಕ್ಕೆ ನೀವು ಅದನ್ನು ಸಾರ್ಥಕಗೊಳಿಸಿದ್ರಿ ಅಂತ ಎಂಬ ಒಂದು ಸಂತೋಷದ ಆಶೀರ್ವಾದಗಳು ನಿಮಗೆಲ್ಲ. ಇದೇ ದಿಕ್ಕಿನಲ್ಲಿ ಮುಂದುವರೆದು ನಿತ್ಯ ಬಳಕೆಯ ಇನ್ನೂ ಅನೇಕ ವಸ್ತುಗಳನ್ನು ತನ್ನಿ ಜನರ ಜೀವನವನ್ನ ವಿಷದಿಂದ ಅಮೃತದ ಕಡೆಗೆ ಒಯ್ಯಿರಿ ಅಂತ, ಅವರಿಗೆ ನಿಜವಾಗಿ ಒಳ್ಳೆಯದಾಗುವಂತೆ ಮಾಡಿ ಅಂತ ಒಂದು ಆಶೀರ್ವಾದವನ್ನು ಈ ಸಂಸ್ಥೆಗೆ ಈ ಸಮಯದಲ್ಲಿ ನಾವು ಮಾಡಬಯಸ್ತೇವೆ. ಇನ್ನೊಂದು ಒಳ್ಳೆ ಕಾರ್ಯ ಅಂದ್ರೆ, ಇವತ್ತು ಹಾಲಕ್ಕಿ ಸಮುದಾಯ ಇಲ್ಲಿ ಬಂದು ಸೇರಿದೆ. ಹಾಲಕ್ಕಿ ಸಮುದಾಯ ಶಬ್ದವೇ ಹೇಳುವ ಹಾಗೆ ತುಂಬಾ ಸಾತ್ವಿಕ ಸಮುದಾಯ ಅದು. ಹಾಲು ಸಾತ್ವಿಕ, ಅಕ್ಕಿಯು ಸಾತ್ವಿಕ ಅಂತ ಸಮುದಾಯ ಇದು. ಹಾಲು ಅಂದ್ರೆ ಗೋಸೇವೆ, ಅಕ್ಕಿ ಅಂದ್ರೆ ಕೃಷಿ ಅಂತ. ಈ ಕೃಷಿ ಮತ್ತು ಗೋಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಮಠಕ್ಕೆ ಶತಮಾನಗಳಿಂದ, ಏನು ಸಹಸ್ರಮಾನದಿಂದ ಮಠಕ್ಕೆ ನಿಕಟವರ್ತಿಗಳಾಗಿ ಇರ್ತಕ್ಕಂಥ ಒಂದು ಸಮುದಾಯ ಈ ಸಮುದಾಯ. ಅದು ಪ್ರತಿವಾರ್ಷಿಕವಾಗಿ ಇಲ್ಲಿ ಪಾದುಕಾ ಪೂಜೆಯನ್ನು ನೆರವೇರಿಸಿದೆ. ಎಲ್ಲರೂ ಬಂದಿದ್ದಾರೆ, ನೂರಾರು ಮಂದಿ ಹಾಲಕ್ಕಿ ಸಮುದಾಯದ ಬಂಧುಗಳು ಇವತ್ತಿಲ್ಲಿ ಬಂದಿದ್ದಾರೆ. ಸ್ವರ್ಣ ಪಾದುಕಾ ಪೂಜೆಯನ್ನು ಮಾಡಿದ್ದಾರೆ. ಹಾಲಕ್ಕಿ ಸಮಾಜದ ಬಂಧುಗಳು ಇವತ್ತು ಸ್ವರ್ಣ ಪಾದುಕಾ ಪೂಜೆಯನ್ನು ಮಾಡಿದ್ದಾರೆ. ಸ್ವರ್ಣ ಪಾದುಕೆಯನ್ನು, ಆ ಪಲ್ಲಕ್ಕಿಯನ್ನು ಹೆಗಲ ಮೇಲೆ ಇವತ್ತು ಹೊತ್ತು ಸೇವೆ ಮಾಡಿದ್ದಾರೆ. ಅವರಿಗೆಲ್ಲ ಆಶೀರ್ವಾದಗಳು. ಈ ಸಮಾಜ ನೆಮ್ಮದಿಯಾಗಿರಲಿ, ತಂಪಾಗಿರಲಿ, ಈ ಸಮಾಜ ಉಳಿದು ಬೆಳಗಲಿ. ತುಂಬ ಒಳ್ಳೆ ಪರಂಪರೆ ಇರ್ತಕ್ಕಂಥ ಸಮಾಜ ಅದು. ಆ ಪರಂಪರೆ ಉಳಿಯಲಿ. ಹಾಲಕ್ಕಿ ಪರಂಪರೆ ತುಂಬ ಶ್ರೀಮಂತವಾಗಿರುವಂಥದ್ದು, ತುಂಬ ಅಪರೂಪದ ಪರಂಪರೆ ಅದು. ಶಿಥಿಲಾಗಿ ಹೋಗ್ತಾ ಇದೆ. ಆ ಪರಂಪರೆ ಮುಂದಿನ ಕಾಲಕ್ಕೂ ಕೂಡ ಉಳಿಯುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಮ್ಮ ವಿಶೇಷ ಅಭಿಮಾನಕ್ಕೆ ಪಾತ್ರವಾಗಿರ್ತಕ್ಕಂಥ ಸಮಾಜಕ್ಕೆ ಆಶೀರ್ವಾದ ಮಾಡ ಬಯಸ್ತೇವೆ. ಹಾಗೆ ಕೋದಳ್ಳಿಯಿಂದ ಅನೇಕರು ನಮ್ಮ ಬೆಟ್ಟದ ಪರಿಸರದಿಂದ ನಮ್ಮ ಹತ್ತಿರದವರು ಅನೇಕರು ಬಂದಿದ್ದಾರೆ. ಅವರಿಗೂ ತುಂಬ ಆಶೀರ್ವಾದಗಳು. ನಿಮ್ಮನ್ನ ನೋಡಿ ಸಂತೋಷ ಪಡ್ತಾ ಇದ್ದೆ ನಾವು. ನೀವು ಇಷ್ಟು ದೂರ ಬಂದಿದ್ದೀರಿ, ನಮಗೂ ನಿಮಗೂ ಯಾವ ಜನ್ಮದ ಋಣ ಬಂತು ಗೊತ್ತಿಲ್ಲ. ಹಾಗಾಗಿ ಯಾವುದೋ ಒಂದು ಸಂದರ್ಭಕ್ಕೆ ನಾವು ನಿಮ್ಮ ಜೊತೆಗೆ ಇರುವಂತೆ ಆಯಿತು. ಒಂದು ಬರಗಾಲ ಬಂದ ಆ ಒಂದು ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆಗೆ ಇರುವಂತೆ ಆಯಿತು. ಗೋವುಗಳಿಗೆ ಮೇವು ಕೊಡುವಂಥ ಒಂದು ಭಾಗ್ಯ ನಮಗೆ ಸಿಕ್ತು ಅಂತ. ನಾವು ನಿಮ್ಗೇನೋ ಸಹಾಯ ಮಾಡಿದ್ದು ಅಂತ ಅನ್ಕೊಳ್ಬೇಡಿ. ಪಾಪ ನೀವೇನೋ ಕಷ್ಟದಲ್ಲಿದ್ರಿ, ನಾವು ನಿಮ್ಗೊಂದು ಸಹಾಯ ಮಾಡಿದೀವಿ ಹಾಗೆ ಅನ್ಕೊಳ್ಬೇಡಿ.
ಬೆಟ್ಟದಲ್ಲಿ ಬರಗಾಲದ ಒಂದು ಭೀಕರತೆ ಕಾಡ್ತಾ ಇರೋ ಸಂದರ್ಭದಲ್ಲಿ ಗೋವುಗಳಿಗೆ ಮೇವು ಇಲ್ಲದಾದಾಗ ಆ ಮೇವನ್ನು ಒದಗಿಸುವಂಥ ಭಾಗ್ಯ ramachandrapura mutt ಕ್ಕೆ ಪ್ರಾಪ್ತ ಆಗಿರುವಂಥದ್ದು ಆ ಸಮಯದಲ್ಲಿ ಅಂತ. ಈಗ ಮತ್ತೆ ವಿಚಿತ್ರ ಪರಿಸ್ಥಿತಿಗಳಿದ್ದಾವೆ. ಇವತ್ತು ತಾನೇ ನಾವು ಯಾವುದೋ ಒಂದು ಪತ್ರಿಕಾ ವರದಿಯನ್ನು ಗಮನಿಸ್ತಾ ಇದ್ವು, ಸರ್ಕಾರದ ಕಡೆಯಿಂದ ಒಂದು ಹೇಳಿಕೆ ಗಮನಿಸಿದ್ವು. ಅರಣ್ಯದ ಪರಿಸರದಲ್ಲಿ ಗೋವುಗಳನ್ನ ಮೇಯಲಿಕ್ಕೆ ಬಿಡಬಾರ್ದು ಅಂತ ಒಂದು ಇವತ್ತು ಸರ್ಕಾರದ ಕಡೆಯಿಂದ ಒಂದು ಏನೋ ಒಂದು ಹೇಳಿಕೆಯನ್ನು ನಾವು ನೋಡಿದ್ವು. ಅರಣ್ಯ ಸಚಿವರ ಕಡೆಯಿಂದ ಏನೋ ಒಂದು ಹೇಳಿಕೆಯನ್ನು ನೋಡಿದ್ವು ನಾವು. ಇದಾಗಬಾರ್ದು ಯಾವುದೇ ಕಾರಣಕ್ಕೂ. ಯಾಕೆಂದ್ರೆ ಅರಣ್ಯ ಎನ್ನುವಂಥದ್ದು ಅದು ಜೀವ ಜಂತುಗಳಿಗೆ ಸೇರಿರುವಂಥದ್ದು, ಗೋವುಗಳಿಗೆ ತುಂಬ ಸಹಜವಾಗಿ ಮೇಯುವಂಥ ಸ್ಥಾನ ಅದು ಅರಣ್ಯ. ಹಾಗಾಗಿ ಗೋವುಗಳ ಹಕ್ಕನ್ನು ಕಿತ್ಕೊಳ್ಳೋದಕ್ಕೆ ನಮಗೆ ಹಕ್ಕಿಲ್ಲ. ಅವುಗಳ ಹಕ್ಕು ಅದು, ಅದನ್ನು ಕಿತ್ಕೊಳ್ಳುವ ಹಕ್ಕು ನಮಗಿಲ್ಲ. ಸಹಜವಾದದ್ದು ಏನೇ ನಡೆದ್ರೂ ಕೂಡ ಕಾಡು ಹಾಳಾಗೋದಿಲ್ಲ. ಕೊಡ್ತಾ ಇರೋ ಕಾರಣ ಏನಂದ್ರೆ ಗೋವುಗಳು ಮೆಂದು ಕಾಡು ಹಾಳಾಗ್ತದೆ ಅಂತ. ಅಸಹಜವಾದ ಸಂಗತಿಗಳು ನಡೆದು ಕಾಡು ಹಾಳಾಗಬೇಕು ಹೊರತು ಸಹಜವಾದದ್ದು ನಡೆದು ಕಾಡು ಯಾವ ಕಾರಣಕ್ಕೂ ಕೂಡ ಹಾಳಾಗೋದಿಲ್ಲ ಅಂತ. ಗೋವುಗಳು ಸುಮ್ಮನೆ ಮೆಂದುಕೊಂಡು ಬರೋದಿಲ್ಲ, ಅವು ಕಪ್ಪ ಕೊಟ್ಟು ಬರ್ತವೆ ಅವು. ಅಲ್ಲವೇನು ಗೋಮೂತ್ರವನ್ನು ಗೋಮಯವನ್ನು ವಿಸರ್ಜನೆ ಮಾಡ್ತವೆ, ಅದು ಕಾಡಿಗೆ ಕೊಡುವ ಕಪ್ಪ. ಅದು ಕಾಡು ಶ್ರೀಮಂತ ಆಗ್ತದೆ, ಅದರಿಂದ ಇನ್ನಷ್ಟು ಹಸಿರು ಬೆಳೀತದೆ ಅದರಿಂದಾಗಿ ಅಂತ. ಹಾಗಾಗಿ ಅರಣ್ಯಕ್ಕೆ ಪೋಷಕ ಹೊರತು ಪೂರಕ ಹೊರತು ಅದು ಮಾರಕ ಅಲ್ಲ. ಕಣ್ತೆರಿಬೇಕು, ಸರ್ಕಾರ ಇರ್ಬೋದು ಅಥವಾ ಸಂಬಂಧಪಟ್ಟವರು ಇರ್ಬೋದು, ಕಣ್ತೆರಿಬೇಕು. ಮತ್ತು ನಮ್ಮ ಬೆಟ್ಟದ ಮಲೆಮಹದೇಶ್ವರ ಬೆಟ್ಟದ ಜನರ ಬದುಕಿಗೆ ಕಲ್ಲು ಹಾಕುವ ಕೆಲಸ ಯಾವ ಕಾರಣಕ್ಕೂ ಕೂಡ ಆಗ್ಬಾರ್ದು. ಗೋವುಗಳನ್ನು ಪರಂಪರೆಯಿಂದ ಸಾಕೊಂಡು ಬಂದಿದ್ದಾರೆ ಅವರು, ಅವರಿಗೆ ಸಹಾಯ ಆಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಈ ಹಾಲಕ್ಕಿ ಸಮುದಾಯವು ಕೂಡ ಗೋವುಗಳಿಗೆ ತುಂಬ ಹತ್ತಿರ ಇರ್ತಕ್ಕಂಥ ಸಮುದಾಯ. ಇಂದು ಇವತ್ತು ಕೂಡ ತುಂಬ ಗೋವುಗಳನ್ನು ಸಾಕ್ತಾರೆ ಅವರು ಅಂತ. ನಾವು ಈ ಹಳ್ಳಿಯಲ್ಲಿ ಸುತ್ತಮುತ್ತಲ ಗೋವುಗಳನ್ನು ಕೊಟ್ಟಿದ್ದೆ ನಾವು, ಮನೆ ಮನೆಗೆ ಗೋವುಗಳನ್ನು ಕೊಟ್ಟಿದ್ದೇವೆ ನಾವು, ತುಂಬ ಪ್ರೀತಿಯಿಂದ ಸಾಕ್ತಾರೆ ಅವರು ಅದನ್ನ ಅಂತ. ಹಾಗಾಗಿ ಸರ್ಕಾರ ತನ್ನ ನಿರ್ಧಾರವನ್ನ ಮರಳಿ ಪರಿಶೀಲಿಸಬೇಕು ಮತ್ತು ಹಿಂದೆ ಬರಬೇಕು ಆ ನಿರ್ಧಾರದಿಂದ. ಗೋವುಗಳನ್ನು ಬಿಟ್ಟು ಬೇರೆ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಗೋವುಗಳಿಗೆ ಅರಣ್ಯದಲ್ಲಿ ಅವಕಾಶ ಯಾವಾಗಲೂ ಬೇಕು. ನೀವು ಗೋಮಾಳವನ್ನು ಕಿತ್ಕೊಂಡಿದ್ದೀರಿ, ಗೋಮಾಳ ಇಲ್ಲ, ಗೋವು ಅರಣ್ಯಕ್ಕೂ ಹೋಗ್ಬಾರ್ದು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಹಾಗಾದ್ರದ್ದು ಅಂತ, ಏನ್ ತಿಂದು ಬದುಕಬೇಕು? ಅದು ತುಂಬ ತಪ್ಪಿನ ಕೆಲಸ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಇವತ್ತು ಸರ್ವಸೇವೆ ವೈದ್ಯ ವಿಶ್ವನಾಥ್ ಮತ್ತು ವಿದ್ಯಾ ಅವರ ಕಡೆಯಿಂದ ನೆರವೇರಿದೆ. ಅವರಿಗೆ ಇವತ್ತು 60 ವರ್ಷ ಪೂರ್ತಿಯಾಗಿರುವಂಥದ್ದು, ಇವತ್ತು ಸರಿಯಾಗಿ 60 ವರ್ಷ ಪೂರ್ತಿಯಾಗ್ತಾ ಇರುವಂಥದ್ದು. ಅವರೊಂದು ಸರ್ವ ಸೇವೆಯನ್ನು, ಗುರುಭಿಕ್ಷಾ ಸೇವೆಯನ್ನು ಮಾಡಿದ್ದಾರೆ. ಆ ದಂಪತಿಗಳಿಗೂ ಮನಸಾರೆ ನಾವು ಈ ಸಮಯದಲ್ಲಿ ಆಶೀರ್ವಾದಗಳನ್ನು ಮಾಡಬಯಸ್ತೇವೆ. ಉತ್ತರೋತ್ತರ ಅವರಿಗೂ ಶ್ರೇಯಸ್ಸಾಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಸರ್ವಂ ಶುಭಮಸ್ತು, ಸರ್ವೇಭ್ಯಃ ಶ್ರೇಯೋಸ್ತು. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati Swami Maharaj key.